ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ REVIEWROOM Raj ಮಾತಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ವಿಡಿಯೋ ಯು ಐ ಚಿತ್ರದ ಬಗ್ಗೆ. ಹೌದು ಸ್ನೇಹಿತರೆ, ವಿಡಿಯೋ ಒಳಗಡೆ ಹೋಗೋದಕ್ಕೆ ಮುಂಚೆ ದಯವಿಟ್ಟು ಸ್ನೇಹಿತರೆ, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ಒಳಗಡೆ ಎಂಟ್ರಿ ಆಗ್ಬಿಡೋಣ. ಹೌದು ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋ ಏನಪ್ಪ ಅಂದ ಅಂತ ನಿಮ್ಗೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ, ಹ್ಯಾಟ್ಸ್ ಆಫ್ ಟು ಉಪೇಂದ್ರ ಅವರು. ಹೌದು ಸ್ನೇಹಿತರೆ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದು ಪಾಯಿಂಟ್ನ ತಗೊಂಡು, ಒಂದಲ್ಲ ಸುಮಾರು ಪಾಯಿಂಟ್ಗಳನ್ನ ತಗೊಂಡು ಅವರದೇ ಸ್ಟೈಲಲ್ಲಿ, ಅವರದೇ ನಿರ್ದೇಶನದ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹೌದು, ಅವರ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕತೆ ಹೇಳೋ ವಿಧಾನ ಆಗಿರ್ಬೋದು, ವಿಭಿನ್ನವಾಗಿರುತ್ತೆ. ಅವ್ರ ಥರ ಯಾರೂ ಮಾಡೋಕ್ಕಾಗಲ್ಲ. ಇಂಡಿಯಾನಲ್ಲೇ, ಇಂಡಿಯಾ ಅಲ್ಲ, ನಾನು ಬೇರೆ ವರ್ಲ್ಡಲ್ಲೇ ಇಲ್ಲ ಅಂತ ಹೇಳ್ತೀನಿ. ಅಂಥ ಒಂದು ಡೈರೆಕ್ಟರ್ ಎಷ್ಟು ಅದ್ಭುತವಾಗಿತ್ತು ಅಂದರೆ ಅಷ್ಟು ಅದ್ಭುತವಾಗಿ ಸಿನಿಮಾ ಮೂಡಿ ಬಂತು. ಎಂಟ್ರಿನಲ್ಲೇ ನಮಗೆ ಒಂದು ಶಾಕ್ ಕೊಡ್ತಾರೆ. ಆ ಎಂಥ ಶಾಕು ಅಂತಂದರೆ, ಈ ಪಿಕ್ಚರು ಬುದ್ಧಿವಂತರಿಗೆ ಮಾತ್ರ, ಆದರೆ ಈ ಪಿಕ್ಚರು ದಡ್ಡರಾದ್ರೇ ಈ ಸಿನಿಮಾ ನೋಡಿ, ನೀವು ಬುದ್ಧಿವಂತಾದರೆ ಎದ್ದೋಗಿ ಅಂತೇಳಿ ನಮಗೆ ಒಂದು ಕಾರ್ಡ್ ಬರುತ್ತೆ. ಎಂಥ ಒಂದು ಎಷ್ಟು ಧೈರ್ಯ ಇರಬೇಕು ಆ ಕಾರ್ಡ್ ಹಾಕೋದಕ್ಕೆ ಒಬ್ಬ ಡೈರೆಕ್ಟರ್ಗೆ, ಒಬ್ಬ ಫಿಲಿಮ್ ಮೇಕರ್ಗೆ ಅಂತ ಹೇಳಿ. ಅದಾದಮೇಲೆ ಸಿನಿಮಾಗೆ ಎಂಟ್ರಿ ಆಗ್ತೀವಿ. ಪ್ರತಿಯೊಂದು ಕೂಡ ಒಂದೊಂದೇ ನಮ್ಗೆ ಕ್ಯೂರಿಯಾಸಿಟಿ ಹುಟ್ತಾ ಇರುತ್ತೆ. ಆಬ್ವಿಯಸ್ಲಿ ಅವ್ರ ಪಿಕ್ಚರ್ಗಳಲ್ಲಿ ಇರೋದೇ ಇದು, ನಾನೇನು ಹೊಸದಾಗಿ ಹೇಳೋದೇನಿಲ್ಲ. ಕ್ಯೂರಿಯಾಸಿಟಿ ಉಟ್ಕೊಂಡು ಉಟ್ಕೊಂಡು ಹೋಗ್ತಾ ಇರುತ್ತೆ. ಮಿನಿಮಮ್ ಟ್ವೆಂಟಿ ಮಿನಿಟ್ಸು ಉಪೇಂದ್ರ ಅವ್ರು ಕಾಣಿಸಲ್ಲ, ಎಲ್ಲೂ ಕಾಣಿಸ ಕಾಣಲ್ಲ ಅವರು. ಒಂದು ನಮಗೆ ಕ್ಯೂರಿಯಾಸಿಟಿ ಏನಿದು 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 ಅಂತ ಹೋಗ್ತಾ ಇರುತ್ತೆ. ವಿಭಿನ್ನವಾಗಿ ಕತೆ ಶುರು ಆಗುತ್ತೆ. ಪಾಯಿಂಟ್ ಅಂತ ಬಂದರೆ ನಿಮ್ಗೆ ಹೇಳೋದಾದರೆ ಏನಿಲ್ಲ, ಕಲ್ಕಿ ಮತ್ತೆ ಹುಟ್ಟಿದ್ರೆ ಯಾವ ರೀತಿ ಇರುತ್ತೆ, ಆ ಕಲ್ಕಿ ಹುಟ್ಟೋದಕ್ಕೆ ನಾವು ಯಾವ ರೀತಿ ಕಾರಣರು, ನಾವು ಏನೇನು ಮಾಡಿದ್ರೆ ಅದು ಕಲ್ಕಿ ಹುಟ್ಟಕ್ಕೆ ಇದಾಗುತ್ತೆ ಅನ್ನೋದು ಒಂದು. ಸ್ನೇಹಿತರೆ, ಇಲ್ಲಿ ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದಾರೆ ಸಿನಿಮಾದಲ್ಲಿ. ಹೌದು ಸ್ನೇಹಿತರೆ, ರಾಜ ರಾಜಕೀಯದ ಬಗ್ಗೆ ಆಗಿರ್ಬೋದು, ನಾವು ನೀವು ಈ ಪ್ರಕೃತಿನ ಹಾಳು ಮಾಡ್ತಾ ಇರೋದಾಗಿರ್ಬೋದು, ಅದ್ರ ಬಗ್ಗೆನೂ ತುಂಬ ವಿಭಿನ್ನವಾಗಿ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೇದು ಕೆಟ್ಟದ್ರ ಬಗ್ಗೆ ಕೂಡ ಒಂದು ವಿಭಿನ್ನವಾಗಿ ಅವ್ರದ್ದೇ ಶೈಲಿಯಲ್ಲಿರುತ್ತೆ ಅದು. ಫಾಸ್ಟಾಗಿ ನಮ್ಗೆ ಅರ್ಥ ಆಗಲ್ಲ ಸಿನಿಮಾ. ನೀವು ಎಪ್ಪತ್ತೈದು ಅಂದರೆ ಇಂಟರ್ವೆಲ್ ಆದಮೇಲೆ ಕೂಡ ನಿಮಗೆ ಸಿನಿಮಾ ಪ್ರೀ ಕ್ಲೈಮ್ಯಾಕ್ಸ್ ಬರೋವರೆಗೂ ಏನು ಹೇಳ್ತಿದ್ದಾರೆ ಅಂತ ಕನ್ಫ್ಯೂಷನಲ್ಲೇ ಇರ್ತಾರೆ ಸುಮಾರು ಜನ. ಯಾಕಂದರೆ ಅವ್ರು ಹೇಳೋ ವಿಭಿನ್ನತೆ ಆ ರೀತಿ ಇರುತ್ತೆ. ಅದಾದ ನಂತರ ಆಲ್ಮೋಸ್ಟ್ ಎಲ್ಲರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಕ್ಲೈಮ್ಯಾಕ್ಸ್ ಹೋದರೆ ನಿಮಗೆಲ್ಲ ತೋರಿಸು ಗೊತ್ತಾಗ್ಬಿಡುತ್ತೆ. ನೀವು ಆಲ್ರೆಡಿ ನೋಡೇ ಇರ್ತೀರ ಆ ಟ್ರೈಲರಲ್ಲಿ, ವಾರ್ನರಲ್ಲಿ, ನಾ ಟ್ರೈಲರಲ್ಲ ಅದು ವಾರ್ನರಿಂಗ್ ವಾರ್ನಿಂಗ್ ವಾರ್ನರಲ್ಲಿ ನೀವು ನೋಡೇ ಇರ್ತೀರ. ಆ ವರ್ಲ್ಡ್ ಏನಿದೆ, ಯಾಕೆ ಕ್ರಿಯೇಟ್ ಆಗುತ್ತೆ ಅನ್ನೋದೇ ಫಸ್ಟಿಂದ ತೋರಿಸ್ಕೊಂಡು ಹೋಗ್ತಾರೆ. ಯಾಕೆ ಆ ರೀತಿ ಕ್ರಿಯೇಟ್ ಆಯಿತು, ಯಾರ ಕಾರಣ ಅದಕ್ಕೆ, ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ನಾವೇನು ಸರಿ ಮಾಡ್ಕೊಬೇಕು, ಪ್ರಕೃತಿನ ಏನು ಮಾಡ್ತಾ ಇದ್ದೀವಿ, ಹೇಗೆ ಹಾಳು ಮಾಡ್ತಾ ಇದ್ದೀವಿ, ಯಾಕೆ ನಾವು ಈ ರೀತಿ ಬದುಕ್ತಾ ಇದ್ದೀವಿ, ನಮ್ಮ ಮೈಂಡಲ್ಲಿ ಏನು ತೂರ್ಕೊಂಡಿದೆ, ಬೇಕಾಗಿದ್ದ ವಿಷಯಗಳನ್ನ ಯಾವುದನ್ನು ನಾವು ಯಾ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ, ಬ್ಯಾಡದೇ ಇರೋದನ್ನ ಯಾವ ರೀತಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀವಿ. ವಾರ್ನರಲ್ಲಿ ನೋಡಿರ್ತೀರ, ಮೊಬೈಲ್ ಬರುತ್ತೆ, ಅಲ್ಲಿ ಡಿ ಡಿ ವಿ ಡಿ ದೊಡ್ಡ ದೊಡ್ಡ ಡಿ ವಿ ಇದು ಡಿಸ್ಪ್ಲೇ ಆಗದಿರುತ್ತೆ, ಎಲ್ ಇ ಡಿ ಸ್ಕ್ರೀನ್ಗಳಲ್ಲಿ ಎಲ್ಲ ಇರುತ್ತೆ, ತಿನ್ನೋಕೆ ಊಟ ಇರಲ್ಲ. ಜಾತಿ ಧರ್ಮ ಅಂತ ರಾಜಕಾರಣಿಗಳು ಯಾವ ರೀತಿ ನಮ್ಮನ್ನು ಭ್ರಮೆಯಲ್ಲಿ ಹುಟ್ಟಿಸ್ಕೊಂಡು ಓಟ್ ಹಾಕ್ಸ್ಕೊತ ಇದ್ದಾರೆ. ಅದಾದಮೇಲೆ ನಾವು ಯು ಐ ಅಂದರೆ ನಾವು ನೀವು ಈ ಓಟ್ಗೆ ನಾವು ದುಡ್ಡು ತಗೊಂತ ಇದ್ದೀವಿ. ಯಾಕೆ ತಗೊಂಡು ಹಾಕ್ತಾ ಇದ್ದೀವಿ? ನಮಗೆ ಬುದ್ಧಿ ಇಲ್ವಾ? ನಮ್ಮ ದಡ್ಡತನದಿಂದ ನಾವು ಆ ವಾರದಲ್ಲಿ ತೋರಿಸಿರೋ ಸಿಚುವೇಶನ್ಗೆ ನಾವು ಹೇಗೆ ಹೋಗ್ತೀವಿ ಅಂತ ಡಿಸ್ಕಷನ್ ಮಾಡಿರೋದು ಈ ಸಿನಿಮಾ. ಒಂದೊಂದೇ ಅಲ್ಲ ಸ್ನೇಹಿತರೆ, ಇಂಟರ್ವೆಲ್ ಆದಮೇಲೆ ಸತ್ಯ ಅನ್ನೋ ಒಂದು ಕ್ಯಾರೆಕ್ಟ್ರು ಒಂದು ಜೈಲಲ್ಲಿ ಲಾಕ್ ಆಗಿರುತ್ತೆ. ಒಂದು ಜೈಲ್ ಅಂತ ಹೇಳೋದಲ್ಲ, ಒಂದು ವರ್ಲ್ಡಲ್ಲಿ ಲಾಕ್ ಆಗಿರುತ್ತೆ ಸತ್ಯ ಅನ್ನೋ ಕ್ಯಾರೆಕ್ಟ್ರು. ಒಂದೊಂದೇ ಒಂದೊಂದು ಪಾಯಿಂಟಲ್ಲಿ ಆಚೆ ಬರಬೇಕಾದ್ರೆ ಆ ಒಂದೊಂದು ಪಾಯಿಂಟ್ಗೂ ಒಂದೊಂದು ಅರ್ಥ ಇದೆ. ನೀವು ಸಿನಿಮಾ ನೋಡಿದ್ರೆ ಅರ್ಥ ಮಾಡ್ಕೊಂತೀರ ಖಂಡಿತವಾಗ್ಲೂ. ಅದಾದಮೇಲೆ ಹೀರೋಯಿನ್ ಬಗ್ಗೆ ಮಾತಾಡೋದಾದರೆ ತನ್ನದೇ ಆದ ಒಂದು ಪ್ರಪಂಚದಲ್ಲಿ ಬದುಕ್ತಾ ಇರ್ತಾಳೆ, ಹೀರೋನ ಲವ್ ಮಾಡ್ತಾ ಇರ್ತಾಳೆ. ಅದು ಸಿಂಪಲ್ ಕ್ಯಾರೆಕ್ಟ್ರು, ಅದಕ್ಕೆ ನಾನು ಅದು ರಿವೀಲ್ ಮಾಡ್ತಾ ಇದ್ದೀನಿ. ಆದರೆ ಸಿನಿಮಾ ಅಂತೂ ಸೂಪರಾಗಿದೆ. ಎಲ್ಲರೂ ಅನ್ಕೊಂತಾರೆ ಹುಳ ಬಿಡ್ತಾ ಇದ್ದಾರೆ ಅಂತ. ಹುಳ ಅಲ್ಲ ಸ್ನೇಹಿತರೆ, ನಮ್ಮ ನಿಮ್ಮ ಜೀವನದ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ. ಅದು ಎಂಟರ್ಟೈನ್ಮೆಂಟಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿದೆ. ಅದಕ್ಕೆ ತಕ್ಕಂಗೆ ಅಜನೀಶ್ ಲೋಕನಾಥ್ ಅವರು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಉಪೇಂದ್ರ ಅವ್ರಿಗೆ ಏನು ಬೇಕು, ನಮಗೆ ನಿಮಗೆ ಏನು ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದೆ ಸ್ನೇಹಿತರೆ. ದಯವಿಟ್ಟು ಹೆಣ್ಮಕ್ಳು ನೋಡಬಾರ್ದು, ಹುಡುಗರು ನೋಡಬಾರ್ದು ಇಲ್ಲ ಸ್ನೇಹಿತರೆ, ಮೇಯ್ನ್ ಯುವಕರು ಈಗೀಗ ಓಟ್ ಹಾಕೋಕ್ಕೆ ರೆಡಿ ಆಗ್ತಿರೋಂಥ ಹದಿನೆಂಟು ವರ್ಷದ ಪ್ರತಿ ಒಬ್ಬ ಹುಡುಗನಿಂದ ಹಿಡಿದು ಮೂ ಇವಾಗ ಓಟ್ ಹಾಕ್ತಿರೋ ಪ್ರತಿಯೊಬ್ಬರು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಯಾರು ನೀವು ನಾವು ಪ್ರತಿಯೊಬ್ಬರು ನೋಡಿ ಅರ್ಥ ಮಾಡ್ಕೊಬೇಕು ಅಂಥ ಒಂದು ಚಿತ್ರ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಕೊನೆವರೆಗೂ ಚಿತ್ರ ನೋಡಿ, ದಯವಿಟ್ಟು ಕೊನೆವರೆಗೂ ನೋಡಿ, ಅರ್ಥ ಆಗುತ್ತೆ. ಅಂಥ ಕ್ಯೂರಿಯಾಸಿಟಿ ಇರುತ್ತೆ. ಏನು ಹೈಲೈಟ್ ಏನಂದರೆ ಇವತ್ತು ಥಿಯೇಟ್ರಲ್ಲಿ ಟೈಟ್ಲ್ ಕಾರ್ಡ್ಸ್ ಬೀಳುತ್ತೆ ಕ್ಲೈಮ್ಯಾಕ್ಸಲ್ಲಿ ಮುಗಿದೋದ್ಮೇಲೆ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ, ಉಪೇಂದ್ರ ಅವರು ಏನಾದರೂ ಟ್ವಿಸ್ಟ್ ಕೊಡ್ಬೋದಾ ಲಾಸ್ಟಲ್ಲಿ ಅಂದ್ಬಿಟ್ಟು. ಎಂತ ಇಷ್ಟು ಜನ ಎದ್ದು ನಿಂತ್ಕೊಂಡು ವೆಯ್ಟಿಂಗು, ಆ ಟೈಟ್ಲ್ ಕಾರ್ಡ್ ರೋಲ್ ಆಗ್ತಾಯಿದ್ರೆ ಎಂಡುವರೆಗೂ. ಅದಾದಮೇಲೆ ಏನು ಟ್ವಿಸ್ಟ್ ಇರಲ್ಲ, ಬಟ್ ಸಿನಿಮಾ ಮಾತ್ರ ಸೂಪರ್ ಆಗಿದೆ. ದಯವಿಟ್ಟು ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ ಸಪೋರ್ಟ್ ಮಾಡಿ ಸಿನಿಮಾಗೆ, ತುಂಬ ಚೆನ್ನಾಗಿದೆ. ನಾನು ಹೇಳೋದು ಹ್ಯಾಟ್ಸ್ ಆಫ್ ಟು ಉಪೇಂದ್ರ ಅಷ್ಟೇ.